ಜೈ ಹಿಂದ್ ಸ್ನೇಹಿತರೆ, January 2025ರ most important current affairs part 2 ಅಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ 30ರಿಂದ 60ರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮೂಲಕ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ನಿನ್ನೆ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಈ ಕೆಳಗಿನ ಯಾವ ನಗರದಲ್ಲಿ ಭಾರತದ ಮೊದಲ ಜನರೇಷನ್ ಬೇಟಾ, ಫಸ್ಟ್ ಜನರೇಷನ್ ಬೇಟಾ ಜನಿಸಿತು? ಅಂದರೆ January 1, 2025ಕ್ಕೆ ಮೊಟ್ಟ ಮೊದಲಿಗೆ ಫಸ್ಟ್ ಹುಟ್ಟಿದಂಥ ಮಗು ಎಲ್ಲಿ ಜನಿಸ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Aizawl. Option B is the right answer. Food Corporation of India ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? FCI ಅಂತೀವಿ ಇದನ್ನು ನಾವು. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Ashutosh Agnihotri. Ashutosh Agnihotri, option B is the right answer. ಈ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದೆಯಲ್ಲ, ಇದು 1965ರಲ್ಲಿ ಸ್ಥಾಪನೆ ಆಯಿತು ಮತ್ತು ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ನವದೆಹಲಿಯಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು. ನಾಸ್ಕಾಮ್ ಫೌಂಡೇಶನ್ ಇದರ ನೂತನ CEO ಆಗಿ ಆಯ್ಕೆಯಾದವರು ಯಾರು? ನ್ಯಾಸ್ಕಾಮ್ ಅಥವಾ ನೇಸ್ಕಾಮ್ ಅಂತ ನಾವು ಕರಿತೀವಲ್ಲ, ಇದರ ನೂತನ CEO ಆಗಿ ಆಯ್ಕೆಯಾದವರು Jyoti Sharma. Option D is the right answer. 38ನೇ ರಾಷ್ಟ್ರೀಯ ಕ್ರೀಡೆಗಳ ಟಾರ್ಚ್ಗೆ, ಕ್ರೀಡಾ ಜ್ಯೋತಿ ನಾವೇನಂತ ಕರಿತೀವಲ್ಲ ಅದಕ್ಕೆ ಟಾರ್ಚ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ನಾವು ಅದನ್ನ ಕ್ರೀಡಾ ಜ್ಯೋತಿ ಅಂತ ಕರಿತೀವಿ. ಸೊ ಈ ಟಾರ್ಚ್ಗೆ ಏನೆಂದು ಹೆಸರಿಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಡಿ ತೇಜಸ್ವಿನಿ. ಸೊ ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳುವ ಚಾನ್ಸ್ ಇದೆ. 38ನೇ ರಾಷ್ಟ್ರೀಯ ಕ್ರೀಡೆಗಳ ಟಾರ್ಚ್ ಅನ್ನು ಯಾವ ರಾಜ್ಯದಾದ್ಯಂತ ಇದನ್ನು ಸಂಚರಿಸಲಾಯಿತು ಅಂತ ಕೇಳ್ಬೋದು. ಗೊತ್ತಿರಲಿ, ಉತ್ತರಾಖಂಡ್ ರಾಜ್ಯದಲ್ಲಿ. ಉತ್ತರಾಖಂಡ್ ರಾಜ್ಯದಲ್ಲಿ. ಸ್ನೇಹಿತರೆ, 38ನೇ ರಾಷ್ಟ್ರೀಯ ಕ್ರೀಡೆಗಳು ನಡೀತಾ ಇರುವಂಥದ್ದು January 20ರಲ್ಲಿ 28ರಲ್ಲಿ ಶುರುವಾಗಿದೆ. ಫೆಬ್ರವರಿ 14ರವರೆಗೆ, ಈ ತಿಂಗಳ 14ರವರೆಗೆ ಈ ಕ್ರೀಡೋತ್ಸವ ಕ್ರೀಡೆಗಳು ನಡೀತವೆ. ಈ ಕೆಳಗಿನ ಯಾವ ರಾಷ್ಟ್ರವು ಇತ್ತೀಚೆಗೆ ಬ್ರಿಕ್ಸ್ ಗ್ರೂಪ್ನ 10ನೇ ಸದಸ್ಯ ರಾಷ್ಟ್ರವಾಯಿತು? Very very important question. BRICS ಮೊದಲು ಕೇವಲ 5 ರಾಷ್ಟ್ರಗಳಿತ್ತು ನೋಡಿ, ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೈನಾ ಮತ್ತು ಸೌತ್ ಆಫ್ರಿಕಾ. ಬರೀ 5 ರಾಷ್ಟ್ರಗಳಿತ್ತು. ಈಗ ಇದರ ಸಂಖ್ಯೆ, ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 10 ಆಗಿದೆ. ಹಾಗಾದರೆ 10ನೇ ಸದಸ್ಯ ರಾಷ್ಟ್ರ ಈ ವರ್ಷ ಆ್ಯಡ್ ಆಗಿದ್ದು ಯಾವುದು ಕೇಳಿದ್ರೆ Indonesia. Option D is the right answer. ಈ ಕೆಳಗಿನ ಯಾರು ಭಾರತ ಪೋಲ್ ಪೋರ್ಟಲ್ ಅನ್ನು ಲಾಂಚ್ ಮಾಡಿದ್ರು? ಭಾರತ ಪೋಲ್ ಎನ್ನುವಂಥ ಪೋರ್ಟಲ್ ಅನ್ನು ಲಾಂಚ್ ಮಾಡಿದವರು ಯಾರು? ಇಂಡಿಯಾ ಪೋಲ್ ಅಥವಾ ಭಾರತ ಪೋಲ್. ಸರಿಯಾದ ಉತ್ತರ ಅಮಿತ್ ಶಾ ಅವರು ಇದನ್ನ ಲಾಂಚ್ ಮಾಡ್ತಾರೆ. ಏನಿದು ಭಾರತ ಪೋಲ್ ಎನ್ನುವಂಥ ಪೋರ್ಟಲ್ ಅಂತ ಕೇಳಿದ್ರೆ ಅಂತಾರಾಷ್ಟ್ರೀಯ ಕ್ರೈಮ್ ಅನ್ನ ಕಂಡುಹಿಡಿಯುವಂಥ ಒಂದು ಪೋರ್ಟಲ್ ಇದು. ಅಂತಾರಾಷ್ಟ್ರೀಯ Crime ಅಂತಾರಾಷ್ಟ್ರೀಯ ಅಪರಾಧಗಳನ್ನು ಕಂಡುಹಿಡಿಯುವಂಥ ಒಂದು ಪೋರ್ಟಲ್ ಆಗಿದೆ ಇದು. ಇದು CBI, Central Bureau of Investigation ಇದೆಯಲ್ಲ, ಇದು ಈ ಒಂದು ಪೋರ್ಟಲನ್ನು ಡೆವಲಪ್ ಮಾಡಿತು. ಈ ಅಂಶ ಕೂಡ ಗೊತ್ತಿರಲಿ. ಈ ಕೆಳಗಿನ ಯಾವ ನಗರವು 2027ರ ಹೊತ್ತಿಗೆ ಅಸ್ಸಾಂ ರಾಜ್ಯದ ಸೆಕೆಂಡ್ ಕ್ಯಾಪಿಟಲ್ ಸಿಟಿ, ಎರಡನೇ ರಾಜಧಾನಿ ಆಗುತ್ತೆ? ಸರಿಯಾದ ಉತ್ತರ option B Dibrugarh. Important question, note ಮಾಡ್ಕೊಳ್ಳಿ. ವಿಶ್ವ ತೆಲುಗು ಸಮ್ಮೇಳನವನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಆಂಧ್ರ ಪ್ರದೇಶದಲ್ಲಿ ಆಯೋಜಿಸಲಾಗಿತ್ತು. Option C is the right answer. ಹಾಗಾದ್ರೆ ಎಲ್ಲಿ, ಆಂಧ್ರ ಪ್ರದೇಶದ ಎಲ್ಲಿ ಪರ್ಟಿಕ್ಯುಲರ್ ಪ್ಲೇಸ್ ಎಲ್ಲಿ ಕೇಳಿದ್ರೆ ಗೋದಾವರಿ ಗ್ಲೋಬಲ್ ಯೂನಿವರ್ಸಿಟಿಯಲ್ಲಿ, ಗೋದಾವರಿ ಗ್ಲೋಬಲ್ ಯೂನಿವರ್ಸಿಟಿಯಲ್ಲಿ ಈ ವಿಶ್ವ ತೆಲುಗು ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಇದರ ಉದ್ದೇಶ ಏನು ಕೇಳಿದ್ರೆ ಪ್ರಪಂಚದಾದ್ಯಂತ ತೆಲುಗು ಭಾಷೆ ಮತ್ತು ಸಂಸ್ಕೃತಿಯ ಅನಾವರಣ ಮಾಡುವಂಥದ್ದು, ಸಂಸ್ಕೃತಿ ಅನಾವರಣ ಮಾಡುವಂಥದ್ದು. ಅಥ್ಲೆಟಿಕ್ ಫೆಡರೇಷನ್ ಆಫ್ ಇಂಡಿಯಾದ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Bahadur Singh Sagoo. Athletic Federation of India ಇದರ ನೂತನ ಅಧ್ಯಕ್ಷರು Bahadur Singh Sagoo. So Athletic Federation of India ಇದೆಯಲ್ಲ, ಇದು 1946ರಲ್ಲಿ ಸ್ಥಾಪನೆ ಆಯಿತು. 1946ರಲ್ಲಿ ಶುರುವಾಯಿತು. ಇದರ ಹೆಡ್ ಕ್ವಾರ್ಟರ್ ಇರುವಂಥದ್ದು ನವದೆಹಲಿಯಲ್ಲಿ. ನವದೆಹಲಿಯಲ್ಲಿ ಇದರ ಕೇಂದ್ರ ಕಚೇರಿ ಇರುವಂಥದ್ದು. ವಿಶ್ವ ಹಿಂದಿ ದಿವಸ್ 2025ನ್ನು ಯಾವಾಗ ಆಚರಿಸಲಾಯಿತು? ವರ್ಲ್ಡ್ ಹಿಂದಿ ಡೇ. ಸರಿಯಾದ ಉತ್ತರ ಜನವರಿ 10ರಂದು ಆಚರಿಸಲಾಯಿತು. Option B is the right answer. ಯಾಕೆ ಜನವರಿ 10ರಂದು ವಿಶ್ವ ಹಿಂದಿ ದಿವಸ ಆಚರಣೆ ಮಾಡ್ತಾರೆ ಅಂದರೆ, ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ 1975 ಜನವರಿ 10ರಂದು ವರ್ಲ್ಡ್ ಹಿಂದಿ ಕಾನ್ಫರೆನ್ಸ್ ಆಗುತ್ತೆ. ವರ್ಲ್ಡ್ ಹಿಂದಿ ಕಾನ್ಫರೆನ್ಸ್ ಆಗುತ್ತೆ. ಸೊ ಈ ನೆನಪಿಗೋಸ್ಕರ ಏನು ಮಾಡ್ತಾರೆ, ಪ್ರತಿ ವರ್ಷ ಜನವರಿ 10ರಂದು ವಿಶ್ವ ಹಿಂದಿ ದಿವಸವನ್ನು ಆಚರಿಸ್ತಾರೆ. ಎರಡನೇ ಬಾರಿ ಘಾನಾ ದೇಶಕ್ಕೆ ರಾಷ್ಟ್ರಪತಿಗಳಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ John Mahama. Option B is the right answer, John Mahama. ಇನ್ನು ಘಾನಾ ದೇಶದ ಬಗ್ಗೆ ಹೇಳೋದಾದರೆ, ಘಾನಾ ದೇಶದ ರಾಜಧಾನಿ ಆಕ್ರಾ. ಇನ್ನು ಘಾನಾ ದೇಶದ ಕರೆನ್ಸಿ KD ಅಂತ.
2025ರ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಪ್ರತಿ ವರ್ಷ January 26ರ ಗಣರಾಜ್ಯೋತ್ಸವಕ್ಕೆ ಯಾವುದಾದ್ರೂ ಒಂದು ದೇಶದ ಮುಖ್ಯಸ್ಥರು ಮುಖ್ಯ ಅತಿಥಿಗಳಾಗಿ ಈ ಒಂದು ಪೆರೇಡ್ನಲ್ಲಿ ಉಪಸ್ಥಿತರಿರ್ತಾರೆ, ಆಗಮಿಸ್ತಾರೆ. ಹಾಗಾದ್ರೆ 2025ರ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರು ಯಾರು ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಪ್ರಬಾವೋ ಸುಬಿಯಾಂಟೋ. ಇನ್ನೂ ಒಂದು ರೀತಿ ಕೇಳ್ತಾರೆ ಈ ಪ್ರಶ್ನೆಯನ್ನ. 2025ರ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪ್ರಬಾವೋ ಸುಬಿಯಾಂಟೋ ಯಾವ ದೇಶದ ಅಧ್ಯಕ್ಷರು ಅಂತ ಕೇಳ್ತಾರೆ. ಇಂಡೋನೇಷ್ಯಾ ಅಂತ ಗೊತ್ತಿರಲಿ, ಇಂಡೋನೇಷ್ಯಾ ಅಂತೇಳಿ ಗೊತ್ತಿರಲಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪುಣ್ಯತಿಥಿಯನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 11 January. Option B is the right answer. Lal Bahadur Shastri ಅವರು 1904 ಅಕ್ಟೋಬರ್ 2ರಂದು ಗಾಂಧೀಜಿ ಜನ್ಮದಿನದಂದೇ ಹುಟ್ಟಿದವರು. ಇಯರ್ ಮಾತ್ರ ಚೇಂಜ್. 1904 ಅಕ್ಟೋಬರ್ 2ರಂದು ಮೊಘಲ್ ಸರಾಯ್ನಲ್ಲಿ ಜನಿಸ್ತಾರೆ. ಈ ಕೆಳಗಿನ ಯಾವ ಸ್ಥಳದಲ್ಲಿ ವಿಕಸಿತ ಭಾರತ ಯಂಗ್ ಲೀಡರ್ ಡೈಲಾಗ್ ಅನ್ನ ಮಾಡಲಾಯಿತು? ಸರಿಯಾದ ಉತ್ತರ ನವದೆಹಲಿಯಲ್ಲಿ. ನವದೆಹಲಿಯ ಭಾರತ ಮಂಟಪಂನಲ್ಲಿ. ನವದೆಹಲಿಯ ಭಾರತ ಮಂಟಪಂನಲ್ಲಿ ವಿಕಸಿತ ಭಾರತ ಯಂಗ್ ಲೀಡರ್ ಡೈಲಾಗ್ ಅನ್ನು ಆಯೋಜನೆ ಮಾಡಲಾಯಿತು. ಈ ಕೆಳಗಿನ ಯಾವ ಸ್ಥಳದಲ್ಲಿ ಭಾರತದ ಮೊದಲ green hydrogen hub, India's first green hydrogen hub ಅನ್ನು ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಡಿ, ವಿಶಾಖಪಟ್ಟಣಂ. ವಿಶಾಖಪಟ್ಟಣಂ. ಇತ್ತೀಚೆಗೆ ನಿಧನರಾದ ಪ್ರೀತೀಶ್ ನಂದಿ ಅಥವಾ ಪ್ರೀತೀಶ್ ನಂದಿ ಇವರು ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರು ಸಿನಿಮಾ ಕ್ಷೇತ್ರದಲ್ಲಿ ಸಂಬಂಧಿಸಿದ್ದಾರೆ, ಸಿನಿಮಾದ ನಿರ್ಮಾಪಕರು ಇವರು. ಇವರು ಯಾಕೆ ತುಂಬ ಫೇಮಸ್ ಆಗಿದ್ರು ಕೇಳಿದ್ರೆ, ಇವರಿಗೆ 1977ರಲ್ಲಿ ಈ ಸಿನಿಮಾ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆಗೆ ಇವರಿಗೆ ಪದ್ಮಶ್ರೀ ಅವಾರ್ಡ್ ಕೂಡ ಆಗಿತ್ತು. ಪ್ರೆಸಿಡೆನ್ಷಿಯಲ್ ಮೆಡಲ್ ಆಫ್ ಫ್ರೀಡಮ್ ಪ್ರಶಸ್ತಿ ಪಡೆದ ಮೊದಲ ಫುಟ್ಬಾಲರ್ ಯಾರು? ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಪ್ರೆಸಿಡೆನ್ಷಿಯಲ್ ಮೆಡಲ್ ಆಫ್ ಫ್ರೀಡಮ್ ಪ್ರಶಸ್ತಿ ಪಡೆದ ಮೊದಲ ಫುಟ್ಬಾಲರ್ ಯಾರು ಕೇಳಿದ್ರೆ Lionel Messi. Option B is the right answer. ಯಾವ ದೇಶವು 2025ನೇ ಸಾಲಿನ ಫಿಡೆ ಚೆಸ್ ಚಾಂಪಿಯನ್ಶಿಪ್ ಅನ್ನ, ವರ್ಲ್ಡ್ ಚಾಂಪಿಯನ್ಶಿಪ್ ಅನ್ನ ಆಯೋಜನೆ ಮಾಡ್ತಾ ಇದೆ? ಸರಿಯಾದ ಉತ್ತರ ಭಾರತ. ಭಾರತ ಇದನ್ನ ಆಯೋಜನೆ ಮಾಡ್ತಾ ಇರೋದು. So option A is the right answer. ಈ ಕೆಳಗಿನ ಯಾವ ದೇಶವು ಪ್ರಪಂಚದ ಅತ್ಯಂತ ಪವರ್ಫುಲ್ ಹೈಡ್ರೋಜನ್ ಟ್ರೈನ್ ಇಂಜಿನ್ನ ಅಭಿವೃದ್ಧಿಪಡಿಸಿತು? ಸರಿಯಾದ ಉತ್ತರ ಇದಕ್ಕೂ ಕೂಡ ಭಾರತನೇ. ಸೊ ಭಾರತದ ಇಂಡಿಯನ್ ರೈಲ್ವೇಸ್ ಇಂಡಿಯನ್ ರೈಲ್ವೇಸ್ನಲ್ಲಿ ಇದರ ಒಂದು ಪ್ರಯೋಗಾರ್ಥವಾಗಿ ಇದನ್ನು ಪ್ರಯೋಗ ಮಾಡಲಾಗುತ್ತೆ, ಇದನ್ನು ಅಭಿವೃದ್ಧಿಪಡಿಸಲಾಗುತ್ತೆ. ಸೊ ಫಸ್ಟ್ ಅತ್ಯಂತ ಪವರ್ಫುಲ್ ಹೈಡ್ರೋಜನ್ ಟ್ರೈನ್ ಎಂಜಿನ್ ಆಗಿದೆ ಇದು. ಈ ಕೆಳಗಿನ ಯಾರು CRPF ಇದರ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದರು? ನ್ಯೂ ಅಪಾಯಿಂಟ್ಮೆಂಟ್ಸ್ನಲ್ಲಿ ಈ ಪ್ರಶ್ನೆ ಬರುತ್ತೆ, ನೂತನ ನೇಮಕಾತಿಗಳಲ್ಲಿ. ಸೊ ಈ ವರ್ಷದ ಇಂಪಾರ್ಟೆಂಟ್ ಅಪಾಯಿಂಟ್ಮೆಂಟ್ಸ್ಗಳಲ್ಲಿ ಇದು ಕೂಡ ಒಂದು. CRPFನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು ಅಂತೇಳಿ. ಸರಿಯಾದ ಉತ್ತರ Gyanendra Pratap Simha. Option B is the right answer. ಇನ್ನು CRPF ಬಗ್ಗೆ ಹೇಳೋದಾದರೆ, CRPF ಇದೆಯಲ್ಲ, ಇದು 1939ರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ದೀನ ದಯಾಳ ಉಪಾಧ್ಯಾಯ ಭೂಮಿಹೀನ ಕೃಷಿ ಮಜದೂರ್ ಕಲ್ಯಾಣ ಯೋಜನೆಯನ್ನು ಲಾಂಚ್ ಮಾಡಲಾಯಿತು? ಸರಿಯಾದ ಉತ್ತರ Chhattisgarh. Option A is the right answer. ಭಾರತದ ಈ ಕೆಳಗಿನ ಯಾವ ಹಡಗು ಲಾ ಫೆರೋಸ್ ಎನ್ನುವಂತಹ ಮಿಲಿಟರಿ ಎಕ್ಸಸೈಸಲ್ಲಿ, ಮಿಲಿಟರಿ ಅಭ್ಯಾಸದಲ್ಲಿ ಭಾಗವಹಿಸಿತು? ಲಾ ಫೆರೋಸ್. ಸರಿಯಾದ ಉತ್ತರ INS Mumbai. Option B is the right answer. Punjab National Bank PNB ಇದರ ನೂತನ CEO ಮತ್ತು MD ಆಗಿ ಆಯ್ಕೆಯಾದವರು ಯಾರು? ಇದು ಕೂಡ 2025ನ ಇಂಪಾರ್ಟೆಂಟ್ ಅಪಾಯಿಂಟ್ಮೆಂಟ್ಗಳಲ್ಲಿ ಒಂದು. ಸರಿಯಾದ ಉತ್ತರ Ashoka Chandra. Option B is the right answer. ಈ PNB ಇದೆಯಲ್ಲ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್, ಇದು 1894ರಲ್ಲಿ ಸ್ಥಾಪನೆ ಆಯಿತು. ಇತ್ತೀಚೆಗೆ ಸುದ್ದಿಯಲ್ಲಿದ್ದ TV Gopalakrishna ಕೆಳಗಿನ ಯಾವ ವಾದ್ಯಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರು ಮೃದಂಗಕ್ಕೆ ಸಂಬಂಧಪಟ್ಟವರು. ಮೃದಂಗ. Option B is the right answer. ಇತ್ತೀಚೆಗೆ ಇವರು ಯಾಕೆ ಸುದ್ದಿಯಲ್ಲಿದ್ದರು ಕೇಳಿದ್ರೆ, ಇವರಿಗೆ RK Srikantan trust award ಆಯಿತು. ಶ್ರೀಕಾಂತನ್ ಟ್ರಸ್ಟ್ ಅವಾರ್ಡ್ ಇತ್ತೀಚೆಗೆ ಇವರಿಗೆ ಸಿಕ್ತು. ಹಾಗಾಗಿ ಇವರು ತುಂಬ ಸುದ್ದಿಯಲ್ಲಿದ್ದಾರೆ. ಈ ಕೆಳಗಿನ ಯಾವ ದೇಶವು 2025ನ ಮಹಿಳೆಯರ ಖೋಖೋ ವರ್ಲ್ಡ್ ಕಪ್ ಅನ್ನು ಗೆದ್ಕೊಳ್ತು? ಸರಿಯಾದ ಉತ್ತರ ಆಪ್ಷನ್ ಬಿ ನೇಪಾಳ, ಸಾರಿ ಭಾರತ ತಂಡ. ಸೊ ಭಾರತ ತಂಡ ನೇಪಾಳವನ್ನ ಫೈನಲ್ ಪಂದ್ಯದಲ್ಲಿ ಸೋಲಿಸೋದ್ರ ಮೂಲಕ ಈ ಒಂದು ವರ್ಲ್ಡ್ ಕಪ್ ಖೋಖೋವನ್ನು ಗೆದ್ಕೊಳ್ತು. ಈ ಕೆಳಗಿನ ಯಾರು ಅಮೆರಿಕದ 47ನೇ ಅಧ್ಯಕ್ಷರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ option B Donald Trump. Donald Trump ಇದು ಸೆಕೆಂಡ್ ಟರ್ಮ್ಗೆ ಆಯ್ಕೆ ಆಗ್ತಿರೋದು. ಈ ಹಿಂದೆ ಕೂಡ ಇವರು ಅಮೆರಿಕದ ಅಧ್ಯಕ್ಷರಾಗಿದ್ದರು ಮೊದಲು ಒಂದ್ಸರಿ. ಸೊ ವೈಸ್ ಪ್ರೆಸಿಡೆಂಟ್ ಅನ್ನು ಕೇಳ್ಬೋದು, ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾದವರು ಯಾರು ಅಂತೇಳಿ. ಪ್ರೆಸಿಡೆಂಟ್ ಕಾಮನ್ ಆಗಿ ಗೊತ್ತಿರುತ್ತೆ, ವೈಸ್ ಪ್ರೆಸಿಡೆಂಟ್ಸ್ ನೆನ್ಪಿಟ್ಕೊಳ್ಳಿ, JD Vance. JD Vance ಇದಾರಲ್ಲ, ಇವರು vice president. World Economic Forum, WEF ಇದರ 2025ರ ವಾರ್ಷಿಕ ಸಭೆ ಎಲ್ಲಿ ನಡೀತು? ಸರಿಯಾದ ಉತ್ತರ ದಾವೋಸ್ ಅಲ್ಲಿ ನಡೀತು. Option D is the right answer.
ಇತ್ತೀಚೆಗೆ ಶ್ರೀಲಂಕಾದ ಕಲ್ಚರ್ ಸೆಂಟರ್ ಅನ್ನು ಯಾವ ಕವಿಯ ಹೆಸರಿನಿಂದ ಘೋಷಿಸಲಾಗಿದೆ? ಸರಿ ಉತ್ತರ option A Thiruvallur. Option A is the right answer ಅಥವಾ ತಿರುವಳ್ಳುವರ್. ತಿರುವಳ್ಳುವರ್. ಇತ್ತೀಚೆಗೆ ಯಾವ ದೇಶದ ಮಾಜಿ ಪ್ರಧಾನಮಂತ್ರಿಗಳಿಗೆ 14 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆ ವಿಧಿಸಲಾಗಿದೆ? ಸರಿ ಉತ್ತರ ಆಪ್ಷನ್ ಬಿ ಪಾಕಿಸ್ತಾನ್. ಪಾಕಿಸ್ತಾನದ ಮಾಜಿ ಪ್ರಧಾನಿಗಳಾದಂತಹ ಇಮ್ರಾನ್ ಖಾನ್ ಅವರಿಗೆ 14 ವರ್ಷಗಳ ಕಾರಾಗೃಹ ಶಿಕ್ಷೆ ಹಾಗೂ ಅವರ ಪತ್ನಿಯಾದಂತಹ ಬುಷ್ರಾ ಬೀಬಿಗೆ 7 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯಾಗಿದೆ. ಯಾಕೆ ಇವರಿಗೆ ಈ ಶಿಕ್ಷೆ ಆಯಿತು ಅಂತ ಕೇಳಿದ್ರೆ ಅಲ್ ಖಾದಿರ್ ಟ್ರಸ್ಟ್ನ ವಿವಾದಕ್ಕೆ ಸಂಬಂಧಪಟ್ಟಂತೆ, ಅಲ್ ಖಾದಿರ್ ಟ್ರಸ್ಟ್ ಇದರ ವಿವಾದಕ್ಕೆ ಸಂಬಂಧಪಟ್ಟಂತೆ ಇವರಿಗೆ ಈ ಒಂದು ಶಿಕ್ಷೆ ವಿಧಿಸಲಾಯಿತು. ಕೆಳಗಿನ ಯಾವ ದಿನಾಂಕದಂದು ರಾಷ್ಟ್ರೀಯ ಮತದಾನ ದಿವಸ 2025 ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಜನವರಿ 26. ಜನವರಿ 26ಕ್ಕೆ ಯಾಕೆ ಪ್ರತಿ ವರ್ಷ ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ಅಂತ ಕೇಳಿದ್ರೆ ಅದಕ್ಕೊಂದು ರೀಸನ್ ಇದೆ. 1950 ಜನವರಿ 25ರಂದು, 26ರಂದು ಗಣರಾಜ್ಯೋತ್ಸವ ಆಯ್ತಲ್ಲ, ಜನವರಿ 25ರಂದು ಭಾರತದಲ್ಲಿ ಚುನಾವಣಾ ಆಯೋಗ, ಭಾರತೀಯ ಚುನಾವಣಾ ಆಯೋಗ ಸ್ಥಾಪನೆ ಆಯಿತು. ಭಾರತೀಯ ಚುನಾವಣಾ ಆಯೋಗ ಸ್ಥಾಪನೆ ಆಯಿತು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಹಾಗಾಗಿ ಈ ನೆನಪಿಗೆ ಪ್ರತಿ ವರ್ಷ ಜನವರಿ 25ಕ್ಕೆ ರಾಷ್ಟ್ರೀಯ ಮತದಾನ ದಿನಾಚರಣೆಯನ್ನು ಆಚರಣೆ ಮಾಡೋದ್ರ ಮೂಲಕ ವೋಟಿಂಗ್ ಅವೇರ್ನೆಸ್ ಅನ್ನು ಮೂಡಿಸಲಾಗುತ್ತೆ. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಈ ಕೆಳಗಿನ ಯಾವ ಪ್ರದೇಶದ ವರ್ಜಿನ್ ಕೊಕೊನಟ್ ಆಯಿಲ್ಗೆ GI tag ದೊರಕಿತು? ಆಪ್ಷನ್ಸ್ ಈ ರೀತಿ ಇದೆ: ಮಧ್ಯಪ್ರದೇಶ್, ಜಮ್ಮು ಕಾಶ್ಮೀರ್, ಚಂಡೀಗಢ, ಅಂಡಮಾನ್ ಮತ್ತು ನಿಕೋಬಾರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.